ಅಣ್ಣ ನೋಡು, ನಿನಗೋಸ್ಕರ ಸಿಹಿ ಸಿಹಿಯಾದ ಅಡ್ಗೆ ಮಾಡಿದೀನಿ, ಬಾ ಊಟಕ್ಕೆ ಬಡಿಸ್ತೀನಿ.
ನಾನೇ ಕೊಡಿ, ತುಂಬ thanks.
ಅಣ್ಣ, ಅದೇನ್ ಪತ್ರ ಅಣ್ಣ?
ಇನ್ಯಾರಮ್ಮ ಬರೀತಾರೆ, ಯಾರೋ ಸಾಲಗಾರರು ಕಳಿಸಿರ್ಬೇಕು. ನಡಿ, ಮೊದಲು ಊಟ ಮಾಡೋಣ, ಆನಂತರ ಓದಕ್ಕಾಯ್ತು.
ಹೌದಣ್ಣ, ಅದೆಲ್ಲ ದೇವ್ರಿಗೆ ಬಿಟ್ಟಿದ್ದು, ಬಾ ಊಟ ಮಾಡುವ.
ಆಯ್ತಮ್ಮ.
ನಾನಾರು ನಾನಾರು ಹತ್ತೂರು ಮನೆತನಕ್ಕೆ ಹೆಸರುವಾಸಿಯಾದ ಧರ್ಮೇಗೌಡನ ಮೊಮ್ಮಗ, ನನ್ನ ತಂದೆ ಧರ್ಮರತ್ನಾಕರ, ಬಡವರ ಬಂಧು, ಆಪತ್ ಬಾಂಧವ. ಇನ್ನು ನಾನು ಅಡಿ ಇಟ್ಟರೆ ಬಿರಿಯುವುದು ಭೂಮಿ, ತಲೆ ಎತ್ತರೆ ನಡುಗುವುದು ಬಾನು, ಕೈ ಇಟ್ಟರೆ ನಡುಗುವುದು ಸೃಷ್ಟಿ, ಕಣ್ಣು ಬಿಟ್ಟರೆ ಪ್ರಾಣಿ ಪಕ್ಷಿಗಳೇ ದಿಕ್ಕಾಪಾಲಾಗಿ ಓಡುವುದು. ಈ ಊರಿನಲ್ಲಿ ನಾನು ಆಡಿದ್ದೇ ಆಟ, ಹೇಳಿದ್ದೇ ವೇದ ವಾಕ್ಯ. ಅಂತದ್ರಲ್ಲೇ ನಾನು ಈ ಹಳ್ಳಿಲಿ ನನ್ನ ಎದುರಾಕುವ ತಾಕತ್ ಯಾವನ್ಗಿದೆ? ಒಂದು ವೇಳೆ ಇದ್ದರೂ ಎದುರಿಸುವ ಶಕ್ತಿ ಇರಬೇಕಲ್ಲ. ನಾ ಆಸೆ ಪಡುವ ಹಣ್ಣುಗಳನ್ನು ತಿಂದು ಬೀದಿಗೆ ಬಿಸಾಡುವುದೇ ಈ ಕಾಳಿಂಗನ ಚಪಲ. ಒಂದು ವೇಳೆ ನನ್ನ ಆಸೆಗೆ ಭಂಗ ತಂದರೆ ಊಹಿಸಲು ಅಸಾಧ್ಯ. ಎಣ್ಣೆಗಳಿಗೋಸ್ಕರ ದೇವಾನು ದೇವತೆಗಳೇ ಯುದ್ಧವನ್ನು ಮಾಡುವಾಗ ಯಕಶ್ಚಿತ್ ನರಮನುಷ್ಯನಾದ ನಾನು ಆಸೆ ಪಡುವುದು ತಪ್ಪೇನಿಲ್ಲ. ಜಲಕ್ರೀಡೆ, ರತಿ ಕ್ರೀಡೆ ಆಡುವುದು ಸಹಜವಲ್ಲವೇ? ಹೆಣ್ಣು ಮಣ್ಣು ಮಣ್ಣಿಗೋಸ್ಕರ ಆ ದೇವೇಂದ್ರನಿಗೂ ಬಯಸದಿರಲು ಸಾಧ್ಯವಿರುವಾಗ ಈ ಕಾಳಿಂಗ ಆಸೆ ಪಡುವುದು ಬಿಡುವುದಲ್ಲ ಈ ಕಾಳಿಂಗ.